ಹಾಯ್ ಫ್ರೆಂಡ್ಸ್, ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು vijayapura ದಲ್ಲಿ ಎತ್ತರವಾದಂತಹ ಶಿವನ ದೇವಾಲಯವಾದಂತಹ ಶಿವಗಿರಿಗೆ ಹೋಗುತ್ತಾ ಇದ್ದೀನಿ. ಅದಕ್ಕೆ ನಾನು ಚೂಸ್ ಮಾಡ್ಕೊಂಡಿರೋದು ವಾಕಿಂಗ್ ಮುಖಾಂತರ ಶಿವಗಿರಿಗೆ ಹೋಗಬೇಕೆಂದು. ಏಕೆಂದರೆ ಅದರ ಥ್ರಿಲ್ಲೇ ಬೇರೆ ಇರ್ತೀರಿ. ಯಾಕಂದ್ರೆ ವಾಕಿಂಗ್ ನಾವು ಮೂಲಕ ನಾವು ಹೋಗ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ಇದು ಯಾವ ರೀತಿ ಆದಂತ ನಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇವಾಗ ನಾನು ಹೈವೇದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ನೋಡ್ತಾ ನೋಡ್ತಾ ನಾವು ಎಷ್ಟಂದ್ರೆ ಸುಮಾರು ಇಲ್ಲಿಂದ ಎರಡು ಪಾಯಿಂಟ್ ಏಳು ಕಿಲೋಮೀಟರ್ ಶಿವಗಿರಿಯಲ್ಲಿ ಬರುತ್ತೆ. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ, ನೋಡೋಣ ಬನ್ನಿ. ನೋಡ್ರಿ, ಇವತ್ತು ನಾನು shivgiri ಹೈವೇಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ, ಯಾವ ರೀತಿ ಇದೆ ಅಂತ. ಹಾಗೆ ಹೋಗ್ತಾ ಹೋಗ್ತಾ ನಾನು ಎಲ್ಲಾ ತರಹದ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ನೋಡ್ರಿ, ನೋಡ್ತಾ ಇದ್ದಂತೆ ಒಂಥರ ಖುಷಿ ರೀ. ಯಾಕಂದ್ರೆ ನಡ್ಕೊಂಡು ಹೋಗ್ಬೇಕಂದ್ರೆ ಎಲ್ಲಾ ತರ ನಮ್ಮ ಅನುಭವ ಗೊತ್ತಾಗುತ್ತೆ. ಎಲ್ಲರೂ ಏನ್ ಮಾಡ್ತಾರೆ, ನಮ್ಗೆ ನಡುವೆ ಹಾಕೊಂಡು ಹೋಗೋದು ಆಗೋದಿಲ್ಲ. ಅದಕ್ಕೆ ನಾವು ಆಟೋ ಮಾಡ್ಬೋದು, ಇಲ್ಲ ಬಸ್ಸು ಮುಂತಾದ ವ್ಯವಸ್ಥೆ ಮೂಲಕ ಶಿವಗಿರಿಗೆ ಹೋಗ್ತಾರೆ. ಅದನ್ನ ನಾವು ನಡ್ಕೊಂಡು ಹೋದ್ರೆ ನಮಗೆ ಏನಾದ್ರು ಗೊತ್ತಾಗುತ್ತೆ, ಮುಂದೆ ನಂತರ ಹೋದ ಹೋಗುವಾಗ ನಮ್ಗೆ ಎಲ್ಲಾ ತರ ಅನುಭವ ಆಗುತ್ತೆ ಅಂತ ನಾನು ಇವತ್ತು ನಡ್ಕೊಂಡು ಹೋಗ್ತಾ ಇದ್ದೀನಿ. ಹೈವೇದಲ್ಲಿ ನಡ್ಕೊಂಡು ಹೋಗೋ ಒಂದು ಥ್ರಿಲ್ ಗುರು. ಯಾಕಂದ್ರೆ ಎಲ್ಲಾ ತರ ಗಾಡಿಗಳು ಬರುತ್ತೆ, ನೋಡ್ಕೊಂಡು ನಡ್ಕೊಂಡು ನಾವು ಹೋಗ್ಬೋದು. ಮತ್ತೆ ಎಲ್ಲ ಮತ್ತೆ ಹೊಸ ಹೊಸ ಜಾಗಗಳ ಬಗ್ಗೆ ಪರಿಚಯವಾಗುತ್ತೆ ಅಂತ ನಾನು ಇವತ್ತು ನಡ್ಕೊಂಡು ಹೋಗ್ತಾ ಇದ್ದೀನಿ. ಬಿಸಿಲು ಮಾತ್ರ ತುಂಬಾ ಇದೆ, ತುಂಬಾ ಮಾತ್ರ ಥ್ರಿಲ್ ಆಗಿದೆ. ನನಗಂತೂ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ ರೀ. ಯಾಕಂದ್ರೆ ನಮ್ಮ vijayapura ದಲ್ಲಿ ಎಷ್ಟೊಂದು ಗುಮ್ಮಟಗಳು ಇದ್ರೂ ಕೂಡ ಒಂದು ಹಿಂದೂಗಳಿಗೋಸ್ಕರ ಒಂದು ಅತ್ಯಂತ ಎತ್ತರವಾದಂತಹ ಶಿವನ ಮೂರ್ತಿಯನ್ನು ನಿರ್ಮಾಣ ಮಾಡಿದ್ರಲ್ಲ, ಅದೇ ನಮಗೆ ಒಂದು ಖುಷಿ ಅಂತ ಹೇಳ್ಬೋದು. ನೋಡ್ರಿ, ನಾ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ ರೀ. ಯಾವುದೇ ಗಾಡಿ ಬೇಡ, ಏನು ಬೇಡ, ನಮಗೆಲ್ಲ ನಡೆಯೋದು ಪ್ರಾಕ್ಟೀಸ್ ಇದೆ ರೀ. ಅದಕ್ಕೆ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಏನೋ ಒಂಥರ ಮಜಾ. ನಾನಂತೂ ತುಂಬಾ ಸಾರಿ ನೋಡಿದ ಬೇರೆ shivgiri, ಆದರೂ ಇನ್ನೊಮ್ಮೆ ನೋಡಬೇಕಂತ ಆಸೆಯಿಂದ ಮತ್ತೆ ಹೋಗ್ತಾ ಇದ್ದೀನಿ. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇದೆ ರೀ. ಆ ಗಾಡಿ ಬರ್ತಾ ಇದ್ದೇವೆ, ಅದನ್ನ ಗಾಡಿ ಕೈ ಮಾಡಿ ಹೋಗ್ಬೋದು, ಆದರೆ ಬೇಡ, ನಡ್ಕೊಂಡೆ ಹೋಗ್ಬೇಕು. ನೋಡ್ರಿ, ಎಲ್ಲ ಚೆನ್ನಾಗಿದೆ ಊರು. ನೋಡ್ತಾ ಇರ್ಬೋದು ನನ್ನ ಮುಖದ ಮೇಲೆ ಎಷ್ಟೊಂದು ಬಿಸಿಲು ಬಿದ್ದಿದೆ ಅಂತ. ಇಲ್ಲಿ ಅಂತೂ ತುಂಬಾ ಬಿಸಿಲು ರೀ. ನಾವ್ ಹೇಳಕ್ಕೆ ಬಿಸಿಲು ಜನ ಅಲ್ಲ, ಅದಕ್ಕೆ ತುಂಬಾ ಬಿಸಿಲು ಇರುತ್ತೆ ಇಲ್ಲಿ. ನೋಡೋಣ, ಇನ್ನೂ ಬಹಳಷ್ಟು ದೂರ ಇದೆ, ನಿಧಾನ ಹೋಗ್ತಾ ಇದ್ದೀನಿ. ಎಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ ನಾನು ಯಾವ ರೀತಿ ಹೋಗ್ತೀನಿ ಅಂತ. ಬನ್ನಿ, ಹಾಗೆ ಹೋಗ್ತಾ ಇದ್ದೀನಿ. ನೀವು ಕೂಡ vijayapura ಕ್ಕೆ ಬರ್ಬೇಕಂದ್ರೆ ಎಲ್ಲ ಬೆಂಗಳೂರಿಂದ, ಹುಬ್ಳಿಯಿಂದ, ಧಾರವಾಡದಿಂದ, ಎಲ್ಲ ಪ್ಲೇಸಿಂದ ಡೈರೆಕ್ಟ್ ಟ್ರೈನ್ ಇದ್ದಾವೆ, ಬಸ್ ಇದ್ದಾವೆ, ಎಲ್ಲ ಕಡೆಯಿಂದ ಬರ್ಬೋದು. ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಗಾಡಿ ಮಾತ್ರ ಬರ್ತಾ ಇದ್ದಾವೆ, ಆದ್ರೆ ಯಾವುದೇ ನನಗಂತೂ ತುಂಬಾ ಭಯ ರೀ. ಯಾಕಂದ್ರೆ ಫಸ್ಟ್ ಟೈಮ್ ಲಾಗ್ ಮಾಡ್ತಾ ಇರೋದು. ಮತ್ತೆ ಏನು ಮಾಡಕ್ಕಾಗಲ್ಲ, ಆರಾಮಾಗಿ ಹೋಗ್ಬೇಕು. ಭಯ ಪಟ್ರೆ ಯಾವುದೇ ತರ ಕೆಲಸ ಮಾಡಕ್ ಸಾಧ್ಯ ಇಲ್ರಿ.
ಅದು ಭಯ ಹತ್ತಿದ್ರೆ ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಏನೋ ಯಾರು ಏನು ಅಂತಾರೋ ಏನು ಅನ್ನೋದು ಸ್ವಲ್ಪ ಭಯ ಇರುತ್ತೆ, ಏನು ಮಾಡೋದು. ಆದ್ರೂ ನಾನು ಏನೋ ಧೈರ್ಯ ಮಾಡಿ ಇವತ್ತು ಲಾಗ್ ಮಾಡ್ತಾ ಇದ್ದೀನಿ ರೀ. ಏನೋ ತಪ್ಪಿದ್ರೆ ನೀವೇ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ, ನಾನು ಎಲ್ಲಾದ್ರೂ ಸರಿಪಡಿಸ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀನಿ. ಗಾಡಿ ಬರ್ತಾ ಇದ್ದೇವ್ರಿ, ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ರಿ, ಕಬ್ಬಿನ ಸೀಸನ್ ಸ್ಟಾರ್ಟ್ ಆಯ್ತು. ಎಲ್ಲ ಯಾವ ರೀತಿಯ ಗಾಡಿ ತುಂಬ್ಕೊಂಡು ತುಂಬ್ಕೊಂಡು ಬರ್ತಾ ಇದ್ದಾರೆ. ಅದೇ ನಮಗೇನು ಕಬ್ಬು ತಿನ್ನೋ ಇಂಟ್ರೆಸ್ಟ್ ಇಲ್ಲ ಬೇರೆ, ಯಾಕಂದ್ರೆ ಸುಮ್ ನಮ್ಮ ಕಡೆ ಅಂತ ಸಿಕ್ಕಾಪಟ್ಟೆ ಕಬ್ಬು ಬೆಳೆಯುತ್ತಾರೆ. ತಿಂದು ತಿಂದು ತುಂಬಾ ಬೋರ್ ಆಗಿರುತ್ತೆ ಬಿಡ್ರಿ, ಅದೇನಿಲ್ಲ. ಅದು ತಿನ್ನೋರಿಗೆ ಕೆಲವೊಬ್ರು ತಿಂತಾ ಇರ್ತಾರೆ, ಕೆಲವೊಬ್ರು ತಿನ್ನಲ್ಲ ಅಷ್ಟೇ, ಅವರೇ ಇಷ್ಟದ ಮೇಲೆ ಹೋಗುತ್ತೆ. ಆ ಗಾಡಿ ಕೂಡ ಇಲ್ರಿ, ರೋಡೆಲ್ಲ ಖಾಲಿ. ಮುಂದೆ ಹೋಗ್ತಾ ಇದ್ದೀನಿ, ಯಾಕಂದ್ರೆ shivgiri ನೋಡೋದು ಅಂತ ಅನಿಸಿತ್ತಲ್ರಿ. ಅದಕ್ಕೆ ನಾನು ಇವತ್ತು ನನ್ನ ಕ್ಲಾಸ್ ರಜೆ ಮಾಡ್ಕೊಂಡು ಇವತ್ತು ನಾನು ಏನು ಮಾಡಿದ್ದೀನಿ ಅಂದ್ರೆ shivgiri ಬಂದಿದ್ದೀನಿ. ಈ ಕಡೆ ನೋಡ್ರಿ ದರ್ಗಾ ಇದೆ, ನೋಡ್ತಾ ಇರ್ಬೋದು ನೀವೆಲ್ಲ ಸುತ್ತಲೂ. ಈ ಕಡೆ ಯಾವುದೊಂದು ಸ್ಕೂಲ್ ಇದ್ದಾಗಿದೆ, ಯಾವ್ದಂತ ಗೊತ್ತಿಲ್ಲ. ಬಹುಶಃ ಇದು ಲಯೋಲಾ ಪದವಿ ಪೂರ್ವ ಕಾಲೇಜ್ ಅಂತ್ರಿ, ಯಾವುದೊಂದು ಕಾಲೇಜ್ ಇದೆ. ನಾನು ಹೋಗ್ತಾ ಇರೋದು ಏರಿಯಾದಲ್ಲಿ ಏನ್ ಮಾಡೋದು, ಕಡೆ ಯಾವುದೊಂದು ದರ್ಗಾ ಇದೆ. ಇಲ್ಲಿ ಬರೋಕೆ ಕೂಡ ಹಲವಾರು ಆಟೋ ಮತ್ತು ಬಸ್ ವ್ಯವಸ್ಥೆ ಇದೆ, ಆದ್ರೆ ಬೇಡ. ನನ್ನ ಪ್ರಕಾರ ಸಜೆಸ್ಟ್ ಮಾಡೋದೇನಂದ್ರೆ ನೀವು ನಡ್ಕೊಂಡೇ ಬರ್ಬೋದು. ಯಾಕಂದ್ರೆ ಎರಡು ಪಾಯಿಂಟ್ ಏಳು ಕಿಲೋಮೀಟರ್ ಏನು ಜಾಸ್ತಿ ಏನಲ್ಲ ಬಿಡ್ರಿ. ಯಾಕಂದ್ರೆ ಅವಾಗ ಆ ಕಾಲದಲ್ಲಿ ಬಸ್ ಇಲ್ಲ ಅಂದ್ರು ಎಷ್ಟೋ ನೂರಾರು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ರು. ಶಿವನ ದೇವಾಲಯದ ವಿಶೇಷತೆ ನೋಡೋದಾದರೆ ನೀವು ಮುರುಡೇಶ್ವರದ ದೇವಾಲಯ ನೋಡಿರಬಹುದು. ಅದೇ ರೀತಿ ಇದು ಕೂಡ ಅತಿ ಎತ್ತರವಾದಂತಹ ಶಿವನ ದೇವಾಲಯವಾಗಿದೆ. ಒಂದು ದೇವಾಲಯ ಇದೆ ರೀ, ಏನೋ ಸಮಾಧಿ ಅಂತಾರೆ ನೋಡ್ರಿ. ಯಾವ್ದೋ ಒಂದು ಬಸ್ ಹೋಗ್ತಾ ಇದೆ, ಜಾಸ್ತಿ ದೂರ ಇಲ್ಲ ಅನ್ಸುತ್ತೆ, ಸಮೀಪ ಇದೆ ಇದನ್ನು. ಹ್ಮ್ ಆಯ್ತ್ರಿ, ಹತ್ರನೇ ಇದೆ ಶಿವನ ದೇವಾಲಯ. ನಾನು ನೋಡಿದ್ರೆ ಇಷ್ಟೊಂದು ಎಕ್ಸಾಕ್ಟ್ಮೆಂಟ್ ನಲ್ಲಿ ಇದ್ದೀನಿ ಅಂದ್ರೆ ಯಾವಾಗ ಆ ಶಿವನ ವಿಗ್ರಹ ನೋಡ್ತೀನಿ ಅನ್ನೋ ಅಷ್ಟು ತುಂಬಾ ಖುಷಿಯಲ್ಲಿದ್ದೇನೆ. ಇಲ್ಲೇ ಹತ್ರನೇ ಅಂದ್ರೆ ಇನ್ನೂ ಒಂದು ಇನ್ನೂರು ಮೀಟರ್ ಇರ್ಬೋದ್ರಿ, ಹತ್ರನೇ ಬಂದಿದ್ದೀವಿ ನಾವ್ ಇವತ್ತು. ನೋಡೋಣ್ರಿ ಯಾವ ರೀತಿ ನಮ್ಮ ಶಿವನ ವಿಗ್ರಹವನ್ನು ಕೆತ್ತನೆ ಮಾಡಿದ್ದಾರೆ, ಅದರ ವಿಶೇಷತೆ ಏನು ಎಲ್ಲ ನೋಡ್ಕೊಂತ ಹೋಗೋಣ. ಆದ್ರೆ ಉ- ಪೂರಾ vijayapura ದಿಂದ ಪೂರಾ ಊರ್ ಹೊರಗೆ ಇದ್ದಂಗಿದೆ ರೀ ಇದು. ಏನ್ ಯಾಕಿಲ್ರಿ. ಹಾ ನೋಡ್ತಾ ಇರ್ಬೋದ್ರಿ, ಅಲ್ಲಿ ಇಲ್ಲಿ ಸೆಂಟ್ರಲ್ಲಿ ಕಾಣ್ತಾ ಇದೆ, ಆದ್ರೆ ಗಿಡ ಮರಗಳು ಇದ್ರಿಂದ ಸರಿಯಾಗಿ ಕಾಣ್ತಾ ಇಲ್ಲ ವಿಗ್ರಹ. ಅಲ್ಲೆಲ್ಲಾದ್ರೂ ಖಾಲಿ ಜಾಗ ಇದೆ, ತೋರಿಸ್ತೀನಿ ನಿಮಗೆ. ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ ಹಾಗೆ.
ರೋಡ್ ಮಾತ್ರ ತುಂಬಾ ಚೆನ್ನಾಗಿದೆ ರೀ, ಹೈವೇ ರೋಡ್ ತರ. ಎಲ್ಲ ಸುಧಾರಣೆ ಮಾಡ್ತಾ ಇದ್ದಾರೆ, ಆದ್ರೆ ಇನ್ನೂ ಸ್ವಲ್ಪ ಸುಧಾರಣೆ ಆಗ್ಬೇಕು. ಯಾಕಂದ್ರೆ ಎಲ್ಲಾ ಜನ ಬರ್ಬೇಕು ನೋಡೋಕೆ, ಅದೇ ಒಂದು ಆಸೆ. ನೋಡಿ, ಇದೆ ಬಸಂತವನ ಶಿವಗಿರಿ ಅಂತ. ನೋಡಿ, ಈ ರೀತಿ ಇದೆ ಎಂಟ್ರೆನ್ಸು. ನೋಡ್ಕೊಂಡು ಹೋಗನ್ರಿ ಎಂಟ್ರೆನ್ಸ್ ಅಂತ. ನೋಡಿ, ಇಲ್ಲಿ ನಮ್ಮ ಗೌತಮ್ ಬುದ್ಧ ಅವರಿದ್ದಾರೆ, ಎಲ್ಲ ಶರಣರು ಇದ್ದಾರೆ ಇಲ್ಲಿ. ಯಾವುದೇ ಮೂರ್ತಿಗಳನ್ನ ಮುಟ್ಟಬೇಡ ಅಂತ ಹೇಳ್ರಿ. ಹೇಳಿ ಮೂರ್ತಿ ಯಾವ ರೀತಿ ಇದೆ ಅಂತ. ಗಾರಿ ಇವರೇ ನಮ್ಮ ಬಸವೇಶ್ವರ ಅವ್ರಿ. ಮೂರ್ತಿಗಳನ್ನ ಮುಟ್ಟಬ್ಯಾರಿ, ಎಲ್ಲ ದೂರ ಇದೆ ಅಂತ ಬೋರ್ಡ್ ಹಾಕಿದ್ದಾರೆ. ಬೇರೆ ಈ ರೀತಿ ಈ ಕಡೆ ನೋಡ್ಬೋದು ನೀವು. ಎಲ್ಲ ಚೆನ್ನಾಗಿದೆ ರೀ, ಎಲ್ಲ ವಾತಾವರಣ ತುಂಬಾ ಚೆನ್ನಾಗಿದೆ ಮಾಡಿದೆ. ಇಲ್ಲಿ ನೋಡಿ ಶಿವನ ಮೂರ್ತಿ ಒಟ್ಟು ಎಂಬತ್ತೈದು ಅಡಿ ಇದೆ ಅಂತ ಹೇಳಿ. ಇವ್ರು ನೋಡಿ ನಮ್ಮ ಯಕ್ಷಗಾನ ಟೀಮ್ ರೀ. ಚೆನ್ನಾಗಿ ಮಾಡಿದಾರ್ರಿ. ವಾತಾವರಣ ಅಂತೂ ತುಂಬಾ ಸಖತ್ತಾಗಿದೆ, ನೋಡ್ತಿರ್ಬೋದು ನೀವು. ಆಹಾ, ಎಷ್ಟೊಂದು ತಂಪಿದೆ ರೀ. ಇಷ್ಟೊತ್ತು ಬಿಸಿಲಿನಲ್ಲಿ ಬಂದು ಹೋಗಬಿಟ್ಟು ಮಾಡೋದಕ್ಕೂ ಸಾರ್ಥಕ ಆಯ್ತು. ನೋಡ್ತಿರ್ಬೋದು, ವಿಗ್ರಹ ಚಿಕ್ಕ ಚಿಕ್ಕದಾಗಿ ಕಾಣ್ತಾ ಇದೆ. ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಅದೇ ಇನ್ನೊಂದು ಹೇಳೋದು ಮಾತ್ರ, ಇಲ್ಲಿ ಒಳಗೆ ಎಂಟ್ರೆನ್ಸ್ಗೆ ಇಪ್ಪತ್ತು ರೂಪಾಯಿ ಕೊಟ್ಟು ಟಿಕೆಟ್ ತಗೊಳ್ಬೇಕು. ನೋಡ್ತಿರ್ಬೋದ್ರಿ, ಆ ಕಡೆ ನಂದಿ ಇದೆ, ಚೆನ್ನಾಗಿದೆ ನೋಡ್ರಿ ನಂದಿ. ನೋಡಿ ಒಂಥರ ಖುಷಿ ರೀ. ಎಲ್ಲಿ ಶಿವ ಇರ್ತಾನೆ ಅಲ್ಲಿ ಕಂಪಲ್ಸರಿ ನಂದಿ ಇರ್ಲೇಬೇಕ್ರಿ, ಇಲ್ಲಾಂದ್ರೆ ನೋಡೋದಕ್ಕೆ ಮಜಾನೇ ಇರಲ್ರಿ. ನೋಡಿ ಸುತ್ತ ಫೈನಲ್ ಆಗಿ ನಮ್ಮ ಶಿವ ರೀ.
ನಮ್ಮ ಶಿವನ ವಿಗ್ರಹ ಎಷ್ಟು ಚೆನ್ನಾಗಿದೆ ರೀ, ನೋಡಕ್ಕೆ ಒಂಥರ ಖುಷಿ. ಮುರುಡೇಶ್ವರದಲ್ಲಿ ಯಾವ ರೀತಿ ಇದೆಯಲ್ಲ ಅದೇ ರೀತಿ ಇದನ್ನು ಎಂಬತ್ತೈದು ಅಡಿ ಎತ್ತರದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಏನೋ ಒಂಥರ ಖುಷಿ ರೀ ಶಿವನ ದೇವಾಲಯಕ್ಕೆ ಬಂದ್ರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ವಾತಾವರಣ ನಿರ್ಮಾಣ ಮಾಡಿದ್ದಾರೆ ನೋಡ್ರಿ, ಎಷ್ಟು ಚೆನ್ನಾಗಿದೆ. ಹಾಗೆ ಚಪ್ಪಲಿ ಹಾಕೊಂಡು ಒಳಗೆ ಬಂದಿದ್ರಿ, ಅದಕ್ಕೆ ಅವ್ರು ನನಗೆ ಬೈದ್ರು. ನನಗೆ ಗೊತ್ತಿದಲ್ರಿ ಚಪ್ಪಲಿ ಕಾಲೇ ಬಿಟ್ಟು ಬರ್ಬೇಕಂತ, ಅದ್ ತಪ್ಪಾಯ್ತ್ರಿ. ನೀವು ಕೂಡ ಈ ತಪ್ಪು ಮಾಡಬಾರ್ದ್ರಿ, ಚಪ್ಪಲಿಯನ್ನು ಅಲ್ಲೇ ಚಪ್ಪಲ್ ಸ್ಟ್ಯಾಂಡಲ್ಲಿ ಇಟ್ಟು ಬರ್ಬೇಕು. ನಂಗೆ ಗೊತ್ತಾಗಿಲ್ರಿ, ಯಾಕಂದ್ರೆ ಬಹಳ ದಿನದ ನಂತರ ನಾನು ಬಂದಿದ್ದೆ, ಸುಮಾರು ಐದು ವರ್ಷ ಆಗಿರ್ಬೇಕು ನಾನು ಇಲ್ಲಿ ಬಂದು, ಅದಕ್ಕೆ ನಂಗೆ ಗೊತ್ತಿದ್ದಿದ್ದಿಲ್ಲ. ಅದಕ್ಕೆ ಬನ್ನಿ, ನನಗೆ ಗೊತ್ತಾಗಿಲ್ಲ, ಅದಕ್ಕೆ ಚಪ್ಪಲ್ ತಗೊಂಡು ಬಂದಿದ್ದೆ. ನೀವಾದರೂ ಚಪ್ಪಲ್ ಅಲ್ಲೇ ಬಿಟ್ಟು ಬಂದು, ಇಲ್ಲಾಂದ್ರೆ ನಂತರ ಬೈಸ್ಕೋಬೇಕಾಗುತ್ತೆ. ಹಾಗಾದ್ರೆ ಶಿವನ ದರ್ಶನಕ್ಕೆ ಹೋಗೋಣ. ನೋಡ್ರಿ ವಾತಾವರಣ ಎಷ್ಟು ಚೆನ್ನಾಗಿಟ್ಟಾರಿ, ಇಷ್ಟೊಂದು ಕ್ಲೀನು, ಇಷ್ಟೊಂದು ತಂಪು. ಆಹಾ, ಏನೋ ಒಂದು ಮನಸ್ಸಿಗೆ ಖುಷಿ ಕೊಡ್ತದ್ರಿ. ನೋಡ್ಕೊಂಡ್ ಹೋಗೋಣ ಯಾವ ರೀತಿ ಇದೆ ಅಂತ. ಅದೇ ಇಲ್ಲಿ ಪ್ರಮುಖ ಆಕರ್ಷಣೆ ಅನ್ಬೇಕಂದ್ರೆ ಶಿವನ ಒಂದು ಮೂರ್ತಿ ಅಷ್ಟೇ ರೀ. ಎಂಬತ್ತೈದು ಅಡಿ ಇದೆ ರೀ, ಚಂದ ಚೆನ್ನಾಗಿದೆ ಮೂರ್ತಿ. ಪ್ರತಿ ವರ್ಷ ಅನ್ಸುತ್ತೆ ಇದು ಕಲರ್ ಕೊಡೋದು, ಎಷ್ಟು ಚೆನ್ನಾಗಿದೆ ಕೆಳಗಿಂದ ಮೇಲೆ ನೋಡಿದ್ರೆ. ಬನ್ನಿ ನೋಡೋಣ ಮುಂದೆ ಯಾವ ರೀತಿ ಇದೆ ಅಂತ. ನೋಡಿ, ಒಳಗೆ ಇದೊಂದು ಎಂಟ್ರೆನ್ಸ್ ಇದೆ. ಎಲ್ಲರೂ ಅವರ ಫೋನ್ ಸೆಲ್ಫಿ ತಗೋತಾ ಇದ್ದಾರೆ. ನಾನು ವಿಡಿಯೋ ಮಾಡೋದ್ರಲ್ಲಿ ಬಿಜಿ ಇದ್ದೀನಿ. ನೋಡ್ರಿ ಯಾವ ತರ ಇದೆ ನೇಚರು, ತುಂಬಾ ತಂಪಾಗಿದೆ ರೀ ಇಲ್ಲಿ. ಆಚೆ ನೋಡಿದ್ರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಇಲ್ಲಿ ನೋಡಿದ್ರೆ ತುಂಬಾ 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 ತಂಪಾಗಿದೆ. ನೋಡ್ರಿ ಇಲ್ಲಿ ಯಾವುದೋ ಒಂದು ಮೂರ್ತಿ ಇದೆ ರೀ, ಹತ್ರ ಹೋಗಿ ನೋಡೋಣ ಯಾವ್ದಂತ. ಏನು ಬರ್ದಿಲ್ಲಕ್ಕಿಲ್ರಿ ಅದು. ಬರ್ದ ನೋಡ್ರಿ, ಯಾವುದೇ ತರ ವಿಗ್ರಹಗಳನ್ನು ಮುಟ್ಟಬಾರ್ದು ರೀ, ಮುಟ್ರೆ ಐನೂರು ರೂಪಾಯಿ ದಂಡ ಹಾಕ್ತಾರಂತ್ರಿ. ಹ್ಮ್, ನಮ್ಗೇನ್ ಮಾಡಿದ್ರಿ ಮುಟ್ಟೋದು ಬೇಡ್ರಿ, ನಮ್ಗೇನ್ ದುಡ್ಡು ಹೆಚ್ಚಾಗಿಲ್ರಿ. ಹಾ, ಇದು ಯಾವ್ದು ನೋಡ್ರಿ, ರಾಜರಾಜೇಶ್ವರಿ ಅಂತ್ರಿ ದೇವ ಮೂರ್ತಿ, ರಾಜರಾಜೇಶ್ವರಿ ದೇವಿ ಅಂತ್ರಿ. ಹಿಂಗಾರೆ ಇಲ್ಲಿ ನಿಮಗೆ ಕೂತ್ಕೊಳ್ಳೋಕೆ ಎಲ್ಲಾ ತರ ಪ್ಲೇಸ್ ವ್ಯವಸ್ಥೆ ಇದೆ ರೀ.
ನೋಡ್ತಿರ್ಬೋದು ಎಷ್ಟು ತಂಪ ಸ್ಥಾನದಲ್ಲಿ ಆರಾಮಾಗಿ ಕೂತ್ಕೋಬೋದ್ರಿ. ಮತ್ತೆ ಇನ್ನೊಂದು ಹೇಳ್ಬೇಕಾಗಿತ್ತಂದ್ರೆ, ಇಲ್ಲಿ ಯಾವುದೇ ತರ ಆಚೆಯಿಂದ ಫುಡ್ ತಂದು ತಿನ್ನಬಾರ್ದ್ರಿ. ಯಾಕಂದ್ರೆ ದೇವಸ್ಥಾನದಲ್ಲಿ ಗಲೀಜಾಗುತ್ತೆ ಅಂತ ಉದ್ದೇಶದಿಂದ ಯಾವುದೇ ತರಹದ ಫುಡ್ಗಳನ್ನು ತೆಗೆದುಕೊಂಡು ಬಂದು ಇಲ್ಲಿ ಒಳಗೆ ತಿನ್ನುವಂತ ಅವಕಾಶ ನೀಡಿಲ್ರಿ. ಅದು ಮೊದಲೇ ಹೇಳಬೇಕಾಗಿತ್ತು. ಅಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕಿದ್ರು, ಅದು ನನಗೆ ಹೇಳೋದು ನೆನಪಾಯಿತು, ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ ರೀ. ನೀವು ಬರ್ಬೇಕಾದ್ರೆ ಯಾವುದೇ ತರಹದ ಫುಡ್ಗಳನ್ನು ತೆಗೆದುಕೊಂಡು ಬರಬೇಡ್ರಿ. ಯಾಕಂದ್ರೆ ಇಲ್ಲಿ ಯಾವುದೇ ತರ ತಿನ್ನೋದಕ್ಕೂ ಅವಕಾಶ ಇಲ್ರಿ. ನೋಡ್ರಿ, ಬೇಕಾದ್ರೆ ನೀವು ಆಚೆ ಹೋಗಿ ತಿನ್ಬೋದ್ರಿ. ನೋಡ್ಬೋದ್ರಿ, ಇವರೆಲ್ಲ ಕ್ಲೀನ್ ಮಾಡ್ತಾರೆ ಇಲ್ಲಿ ದೇವಸ್ಥಾನದಲ್ಲಿ. ಅಲ್ಲಿ ಏನು ಚಿಕ್ಕ ಮಕ್ಕಳಿಗೋಸ್ಕರ ಆಡೋದಕ್ಕೆ ಏನೋ ಇಟ್ಟಾರಿ, ಅದನ್ನ ನೋಡೋಣ ಬರ್ರಿ. ಯಾಕಂದ್ರೆ ನಾವು ಚಿಕ್ಕ ಮಕ್ಳ ಜೊತೆ ಸೇರಿ ನಾವು ಚಿಕ್ಕ ಮಕ್ಳ ಥರ ಆಗ್ತೀವಿ. ಅದೇನೋ ಬ ಆಟ ಆಡೋಕ್ಕಿದೆ, ಯಾವ್ದು ದೇವಸ್ಥಾನ ಇದೆ ಗೊತ್ತ ಗೊತ್ತಾಗಿಲ್ಲ. ನೋಡೋಣ ಬರ್ರಿ ಏನಿದೆ ಅಂತ. ಅದು ಏನು ಇರ್ಲಿಕ್ಕಿಲ್ರಿ, ಖಾಲಿ ಇದ್ದಿರ್ಬೋದ್ರಿ. ಬೇಡ, ಅವಳೊಬ್ರು ಕೂತ್ಕೊಂಡು ನೋಡ್ತಾ ಇದ್ದಾಳ, ಬಿಡ್ರಿ ಸಾಕು ಇಷ್ಟೇ. ಮತ್ತೆ ಈ ಕಡೆ ನೋಡ್ಕೊಂಡು ಹೋಗೋಣ್ರಿ ಯಾವ ರೀತಿ ಇದೆ. ಈ ಕಡೆ ದಾರಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಈ ಕಡೆ ದಾರಿ ಇದೆ ಅಂತ್ರಿ, ನೋಡೋಣ ಬನ್ರಿ ಈ ಕಡೆ ಯಾವ ರೀತಿ ಇದೆ ಅಂತ. ಎಲ್ಲ ನೋಡಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಕ್ಲೀನ್ ಮಾಡ್ಬೇಕ್ರಿ, ಅಂದ್ರೆ ಚೆನ್ನಾಗಿರುತ್ತೆ. ಎಷ್ಟೊಂದು ಕ್ಲೀನ್ನೆಸ್ ಇದೆ ರೀ ಇಲ್ಲಿ ನೋಡ್ರಿ. ಎಲ್ಲ ಅವ್ರ ಯಾವ್ದೋ ದೇವಾಲಯ ತರ ಇದೆ. ಇದು ಯಾವುದೋ ಒಂದು ದೇವಸ್ಥಾನ ತರ ಇದೆ. ಹ್ಮ್ ಗಣೇಶ ಮಂದಿರ ಹತ್ರಿ, ಅವು ಸಹಿತ ಇಲ್ಲ, ಇರ್ಲಿ ಬರ್ರಿ, ಸರ್ಲಿಕಂದ್ ಬೀಳ್ಲಕ್ರಿ. ನಾನು ಒಬ್ಬ ಚಿಕ್ಕದಾಗಿ ಗಣೇಶ ಮಂದಿರ ಇದೆ. ಹ್ಮ್ ಇರ್ಲಿ ಬರ್ರಿ, ನಾವು ನಡ್ಕೊಂಡ್ ಕೆಳಗೆ ಹೋಗೋಣ. ನೋಡ್ತಾ ಇರ್ಬೋದು ಇಲ್ಲೆಲ್ಲ ಬಂದು ಆರಾಮಾಗಿ ಕೂತಿದ್ದಾರೆ. ನೀವು ಬೇಕಾದ್ರೆ ಬಂದು ಕೂತ್ಕೊಳ್ಬಹುದು. ಗಾರ್ಡನ್ ಎಷ್ಟು ಚೆನ್ನಾಗಿದೆ ರೀ. ಬೇಕಾದ್ರೆ ನೀವು ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಬೋದು. ಆದ್ರೆ ತಂದ್ರೆ ಫುಡ್ ತಿಂದ್ರೆ ಆಲ್ಮೋಸ್ಟ್ ಆಲ್ ನೀವು ಏನ್ ಮಾಡ್ರಿ, ಕ್ಲೀನಾಗಿ ಇಟ್ಕೊಳಕ್ ಪ್ರಯತ್ನ ಪಡ್ರಿ, ಹಾಳು ಮಾಡಬೇಡ್ರಿ. ಯಾಕಂದ್ರೆ ಪ್ರಕೃತಿ ನಮಗೆ ಏನು ಎಷ್ಟು ಕೊಟ್ಟಿದೆ, ನಾವು ಅದಕ್ಕೆ ಏನು ಕೊಟ್ಟಿಲ್ಲ.
ಫೈನಲ್ ನಂದಿ ಹತ್ರ ಬಂದೀವಿ ನೋಡ್ರಿ. ನಂದಿ ವಿಗ್ರಹ ಎಷ್ಟು ಚೆನ್ನಾಗಿದೆ. ಶಿವನ ಹತ್ರ ನಂದಿ ಇರ್ಲೇಬೇಕ್ರಿ. ಯಾವುದೇ ಕಾರಣಕ್ಕೂ ನೀವು ವಿಗ್ರಹಗಳನ್ನ ಮುಟ್ಟೋದಾಗ್ಲಿ ಅಂತ ಮಾಡಬೇಡ್ರಿ. ಯಾಕಂದ್ರೆ ಇಲ್ಲಿ ನೋಡ್ರಿ, ಬೋರ್ಡಲ್ಲೇ ಹಾಕಿದ್ದಾರೆ, ಯಾವುದೇ ಮೂರ್ತಿಗಳನ್ನು ಮುಟ್ಟದೆ ದೂರದಿಂದ ವೀಕ್ಷಿಸಬೇಕು, ಮುಟ್ಟಿದಲ್ಲಿ ರೂಪಾಯಿ ಐದ್ನೂರು ರೂಪಾಯಿ ದಂಡ ವಿಧಿಸಲಾಗುವುದು. ಅದಕ್ಕೆ ರೀ ಯಾವುದೇ ತರಹದ ಮೂರ್ತಿಗಳನ್ನು ಮುಟ್ಟಬೇಡ್ರಿ, ಇದೇ ನಾನು ಹೇಳೋದು. ನೋಡ್ರಿ, ಇಲ್ಲಿಂದ ನಮ್ಮ ಶಿವನ ಮೂರ್ತಿ ಯಾವ ರೀತಿ ಕಾಣುತ್ತೆ ಅಂತ ನೋಡ್ತಾ ಇರ್ಬೋದು ನೀವು. ಅಂದ್ರೆ ಏನೋ ಅಂತ ಚೆನ್ನಾಗಿದೆ ರೀ, ನೋಡ್ಬೋದು ಪ್ಲೇಸು. ನೀವು ಬನ್ರಿ, ನೀವು ನೋಡ್ರಿ. ಯಾಕಂದ್ರೆ ಜಾಸ್ತಿ ಜಾಸ್ತಿ ನೋಡೋದಾದ್ರೆ ನಮಗೇನೋ ಒಂಥರ ಖುಷಿ. ನಂಬಲ್ಲಿ ಒಂಥರ ಅತಿ ಎತ್ತರವಾದಂಥ ಶಿವನ ವಿಗ್ರಹ ಇದೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಎಷ್ಟೋ ಜನ ನೋಡ್ರಿ ಇಲ್ಲೇ vijayapura ದಲ್ಲಿ ಇದ್ರೂ ಕೂಡ ಈ ಶಿವಗಿರಿಗೆ ಬರೋಕ್ಕಾಗಲ್ಲ. ಇನ್ನ ಕೆಲಸದ ಒತ್ತಡ ಇರ್ಬೋದು ಮತ್ತು ಗೊತ್ತ ಇರಲೇ ಇರ್ಬೋದು. ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ. ನೇಚರ್ ಅಂತೂ ಬ್ಯೂಟಿಫುಲ್ ಆಗಿದೆ ರೀ, ನೀವು ನೋಡ್ಬೋದು. ನಂದಿ ನೋಡ್ರಿ, ಶಿವನ ಮೂರ್ತಿ ನೋಡ್ರಿ, ಆಹಾ ಎಷ್ಟು ಚೆನ್ನಾಗಿದೆ ರೀ. ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೀನಿ ನೋಡ್ರಿ. ಇದೆ ರೀ, ಎಷ್ಟು ಚೆನ್ನಾಗಿದೆ. ಹ್ಮ್ ಚೆನ್ನಾಗಿದೆ ಅಲ್ರಿ ಶಿವನ ಮೂರ್ತಿ. ನಾನಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ ರೀ. ನೀವು ಬರಬೇಕು, ನೀವು ನೋಡಬೇಕು, ಎಲ್ಲ ನೋಡಿ ಇದ್ರ ಬಗ್ಗೆ ತಿಳ್ಕೊಬೇಕು, ಎಂಜಾಯ್ ಮಾಡಬೇಕು. ಅಂದರೆ ನಾನು ಎಷ್ಟು ಹೇಳಿದ್ರು ಕೂಡ ನಿಮ್ಗೆ ಅಷ್ಟೊಂದು ಇಷ್ಟ ಆಗಲ್ರಿ. ನೀವು ಬಂದ ತಕ್ಷಣನೇ ಇಲ್ಲಿ ಯಾವ ರೀತಿ ನಿಮಗೆ ಅನುಭವ ಆಗುತ್ತೆ ಅಂತ ಗೊತ್ತಾಗೋದು. ನೋಡಿ ಯಾವ ರೀತಿ ಇದೆ. ಇಲ್ಲಿ ಯಾವುದೋ ಆ ಕಡೆ ಏನೋ ಆಟ ಆಡೋಕೆ ಇದು ಚಿಕ್ಕ ಮಕ್ಕಳಿಗೆ ಆಟ ಆಡೋಸ್ಕರ ಏನೋ ಇದೆ ಅನಿಸುತ್ತೆ. ನೋಡೋಣ್ರಿ ಅಲ್ಲಿ ಹೋಗಿ ಆಮೇಲೆ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಚಿಕ್ಕ ಮಕ್ಕಳಿಗೆ ಆಟ ಆಡೋಕ್ಕೋಸ್ಕರ ಅಥವಾ ದೊಡ್ಡವರು ಕೂಡ ಇದ್ದಾರೆ. ಒಂದು ಟಾಯ್ ಟ್ರೈನ್ ಇಟ್ಟಿದ್ದಾರೆ, ಬೇಕಾದ್ರೆ ನೀವು ಟಿಕೆಟ್ ತಗೊಂಡು ಆಡ್ಬೋದು. ಮತ್ತೆ ಕೆಳಗೆ ಹೋಗೋಣ, ಮತ್ತೆ ಏನಾದ್ರು ವಿಶೇಷತೆ ಇದೆ ಅಂತ ನೋಡೋಣ. ಇದು ಯಾವುದೋ ಒಂದು ವಿಗ್ರಹ ತರ ಇದೆ ರೀ, ನೋಡೋಣ ಬನ್ರಿ ಇದು ಯಾವ ತರ ಇದೆ ಅಂತ. ಇಲ್ಲಿ ಒಂದ್ ಸ್ವಲ್ಪ ವಿಡಿಯೋ ಕ್ಲಿಪ್ ತೆಗೆದುಕೊಂಬ್ರಿ.
ನೋಡ್ರಿ, ಸುತ್ತ ವಾತಾವರಣ ಚೆನ್ನಾಗಿ ಮೇಂಟೈನ್ ಮಾಡಿದಾರೆ. ನೀವು ಈ ತರ ಬಂದು ಕೂತ್ಕೋಬಹುದ್ರಿ. ಕೂತ್ಕೊಂಡು ಏನ್ ತಿನ್ನೋದಾದ್ರೆ ತಿನ್ಬಹುದು, ಕುಡಿಬಹುದು. ಆದ್ರೆ ಇಲ್ಲಿ ಜಾಗ ಮಾತ್ರ ನೀವು ಗಲೀಜ್ ಮಾಡಬೇಡ್ರಿ. ಜಾಗ ಗಲೀಜ್ ಮಾಡೋದು ಮಾತ್ರ ದಂಡ ಮಾತ್ರ ಪಕ್ಕ ಹಾಕ್ತಾರೆ. ಇಲ್ಲಿ ಕೊಡಬೇಡ್ರಿ, ಯಾವುದೇ ತರಹದ ಮೂರ್ತಿಗಳು ಮುಟ್ಟಬೇಡ್ರಿ, ಏನು ಮಾಡಬಾರ್ದು ಅಂತ ನೋಡ್ಬೋದು. ಒಂದೊಂದಾಗಿ ಮೂರ್ತಿಗಳು ಎಲ್ಲ ಯಾವ ತರಹದ ಮೂರ್ತಿಗಳನ್ನು ಕೆತ್ತನೆ ಮಾಡಿದ್ದಾರೆ. ಚೆನ್ನಾಗಿದೆ ರೀ ಎಲ್ಲ, ಸೂಪರ್. ಏನೋ ಒಂದು ಖುಷಿ ನೋಡಿ. ವಾತಾವರಣ ಮಾತ್ರ ತುಂಬಾ ಚೆನ್ನಾಗಿದೆ. ಇಲ್ಲಿ ಚಿಕ್ಕ ಒಂದು ಶಿವನ ಒಂದು ಮೂರ್ತಿಯ ಇದು ಕಾಣಿಸ್ತದೆ ನೋಡ್ರಿ. ಸಾಕ್ ನಡ್ರಿ, ನಾವು ಈಗ ಶಿವಗಿರಿಯಿಂದ ಹೊರಗೆ ಹೋಗೋಣ. ಎಂಟ್ರೆನ್ಸ್ ಇಂದ ನಾನು ಹೊರಗೆ ಹೋಗ್ತಾ ಇದ್ದೀನಿ. ಯಾಕೆ ಇಲ್ಲಿ ಇರೋದೇ ಒಂದೇ ದಾರಿ ಅನಿಸುತ್ತೆ ನನಗಂತ ಅಷ್ಟು ಗೊತ್ತಿಲ್ಲ. ರಾಮ ರಾಮನು ಕೂಡ ಇದ್ದಾರೆ. ಎಕ್ಸಿಟ್ ಇದೆ ಅಂತೀರಿ, ಈ ಕಡೆ ವಾಪಸ್ ಬರುವ ಹಾಗಿಲ್ಲ. ವಾಪಸ್ ಆ ಕಡೆ ಎಕ್ಸಿಟ್ ಕಡೆಗೆ ಹೋಗ್ತಾ ಇದ್ದೀನಿ. ನೋಡಿ, ಹುಡುಗರು ಎಷ್ಟು ಚೆನ್ನಾಗಿ ಕುಣಿತಾ ಇದ್ದಾರೆ. ನಾನು ಅವ್ರು ಏನೋ ಅಂತಾರೆ ಅಂತ ಜೂಮ್ ಆ ಕಡೆ ಮಾಡ್ತಾ ಇದ್ದೀನಿ. ನೋಡ್ರಿ, ಹುಡುಗರಿಗೆ ಆಟ ಆಡೋಕೆ ಅಂತ ಇದ್ದಿರ್ಬೇಕು ಇದು. ಇಲ್ಲೇ ತರ ಐತೆ ನೋಡಿ, ರೈಲ್ವೆ ಪಟ್ಟಿ ಕೂಡ ಹಾಕಿದ್ದಾರೆ ಇಲ್ಲಿ. ಎಕ್ಸಿಟ್ ಕಡೆ ಹೋಗ್ತಾ ಇದ್ದೀನಿ ರೀ ನಾನು. ನಾನು ನೋಡ್ತಾ ಇರ್ಬೋದು ಎಷ್ಟು ಟಾಯ್ ಟ್ರೈನ್. ಎಕ್ಸಿಟ್ ಆಗ್ತಾ ಇದ್ದೀನಿ ರೀ.
ಬೇಕಾದ್ರೆ ನೀವು ಟಿಕೆಟ್ ತಗೊಂಡು ಟಾಯ್ ಟ್ರೈನಲ್ಲಿ ಆಟ ಆಡ್ಬೋದ್ರಿ. ನಾನು ಬೇಡ, ಅಷ್ಟು ಇಂಟ್ರೆಸ್ಟ್ ಇಲ್ರಿ, ಅದಕ್ಕೆ ನಾನು ಟಾಯ್ ಟ್ರೈನಲ್ಲಿ ಆಟ ಆಡಿಲ್ಲ. ನೀವು ಬೇಕಾದ್ರೆ ಆಟ ಆಡ್ಬೋದು. ನೋಡಿ, ಅವಾಗೇ ನೋಡಿದ್ರಲ್ಲ ನೀವು ಯಕ್ಷಗಾನ ನರ್ತಕರನ್ನ. ಏನಂದ್ರೆ ಎಕ್ಸಿಟ್ ಈ ಕಡೆ, ಈ ಕಡೆ ಎಕ್ಸಿಟ್, ಈ ಕಡೆ ಎಂಟ್ರೆನ್ಸು ಅಷ್ಟೇ. ನೋಡಿ, ಇಲ್ಲಿದೆ ನಾವು ಎಂಟ್ರೆನ್ಸ್ ಆಗಿದ್ದೀವಿ ರೀ ಅವಾಗೆ ಗೇಟಿಂದ. ಇವಾಗ ಇಲ್ಲಿಂದಲೇ ನಾವು ಎಕ್ಸಿಟ್ ಆಗ್ತಾ ಇದ್ದೀವಿ ರೀ. ಇದು ಮೇನ್ ಎಂಟ್ರೆನ್ಸ್ ಗೇಟ್ ರೀ. ನೀವು ಶಿವಗಿರಿ ದೇವಸ್ಥಾನ ಒಳಗೆ ಬರ್ಬೇಕಂದ್ರೆ ಇದೊಂದು main exit entrance gate, exit ಅಲ್ರಿ, ಸಾರಿ ರೀ. ಏನು ರೀ ಬಸಂತವನ ಶಿವಗಿರಿ. ಮೇಲ್ ನೋಡ್ಬೋದ್ರಿ, ಚಿಕ್ಕ ಶಿವನ ಕಾಣ್ತದ್ರಿ. ಎಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋವನ್ನು ಈಗ ನಾನು ಶಿವಗಿರಿಯ ದೇವಸ್ಥಾನ ನೋಡಿಕೊಂಡು ವಾಪಸ್ ಹೋಗ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಎಲ್ಲಾ ತರಹದ ಪ್ಲೇಸ್ಗಳನ್ನು ತೋರಿಸಿದ್ದೇನೆ ಅಂತ ಅಂದುಕೊಂಡಿದ್ದೇನೆ. ಏನಾದರೂ ಮಿಸ್ ಆಗಿದೆ ಹೇಳಿ, ನೆಕ್ಸ್ಟ್ ಟೈಮ್ ಬಂದಾಗ ಪಕ್ಕಾ ತೋರಿಸ್ತೀನಿ. ಇಲ್ಲಿಗೆ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡುತ್ತೇನೆ. ಜೈ ಹಿಂದ್.